ವಾರ್ತೆಯ ಮುಖ್ಯಾಂಶಗಳು.
ಸಹಕಾರಿ ಸಂಘದಲ್ಲಿ ರಾಜಕೀಯ ಬರಬಾರದು, ಇದು ನನ್ನ ವೈಯಕ್ತಿಕ ನಿಲುವು: ಶಾಸಕ ಭೀಮಣ್ಣ ನಾಯ್ಕ. ಮಕ್ಕಳ ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಭಾಗಿಯಾದ ಶಾಸಕ ದಿನಕರ್ ಶೆಟ್ಟಿ. ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿವೃದ್ಧಿಗೆ ಸದಾ ಸಿದ್ಧ: ಶಾಸಕ ಭೀಮಣ್ಣ ನಾಯ್ಕ. ಭಾರತೀಯ ಜನತಾ ಪಾರ್ಟಿ ನಗರ ಮತ್ತು ಗ್ರಾಮೀಣ ಮಂಡಳದ ಬಿಎಲ್ಎ ಟು ಸದಸ್ಯರ ಕಾರ್ಯಾಗಾರ ಯಶಸ್ವಿ. ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಯಶಸ್ವಿ. ಬನವಾಸಿ ಶ್ರೀ ಆಂಜನೇಯ ದೇವಸ್ಥಾನದಲ್ಲಿ ಅತ್ಯಂತ ಶ್ರದ್ಧಾಭಕ್ತಿಯಿಂದ ನಡೆದ ನವಗ್ರಹ ಪ್ರತಿಷ್ಠಾಪನೆ. ಲೇಖಕ ರಾಜು ಅಡಕಳ್ಳಿಯವರ ನೂತನ ಕೃತಿ ರಸಗುಲ್ಲ ಬಿಡುಗಡೆ. ಶಿರಸಿ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಅನಾಥ ಸ್ಥಿತಿಯಲ್ಲಿ ಇದ್ದ ಉತ್ತರ ಪ್ರದೇಶದ ಆಕಾಶ್ ಎನ್ನುವ ವ್ಯಕ್ತಿಯನ್ನು ರಕ್ಷಿಸಿದ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮದ ನಾಗರಾಜ್ ನಾಯ್ಕ್. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಯೋಜನೆ ತಯಾರಿಸಿ: ಸಚಿವ ಮಂಕಾಳ್ ವೈದ್ಯ.
ನವೆಂಬರ್ ಹದಿನೇಳರಂದು ಶಿರಸಿ ತಾಲೂಕಾ ವ್ಯವಸಾಯ ಹುಟ್ಟುವಳಿಗಳ ಸಹಕಾರಿ ಮಾರಾಟ ಸಂಘ ನಿಯಮಿತ ಶಿರಸಿ, ಉತ್ತರ ಕನ್ನಡ ಜಿಲ್ಲೆ ಎಪ್ಪತ್ತೆರಡು ಸಹಕಾರ ಸಪ್ತಾಹದ ಅಂಗವಾಗಿ ಸಂಘದ ಸದಸ್ಯರಿಗೆ, ಖರೀದಿದಾರರಿಗೆ ಹಾಗೂ ವಿಶೇಷ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸೋಮವಾರ ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಾಸಕ ಭೀಮಣ್ಣ ನಾಯ್ಕ ಅವರು, ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಬರಬಾರದು, ಸಹಕಾರಿಗಳ ಕ್ಷೇತ್ರದಲ್ಲಿ ಸಹಕಾರಿಗಳಿಗೆ ಆದ್ಯತೆ ನೀಡಬೇಕು. ಅದೇ ಉದ್ದೇಶದಿಂದ ಏಷ್ಯಾ ಖಂಡದ ಮೊದಲ ಸಹಕಾರಿ ಸಂಘದ ಸಹಕಾರ ಚಳುವಳಿಯ ಆದ್ಯ ಪತ್ರಕರ್ತ, ಸ್ವಾತಂತ್ರ್ಯ ಪೂರ್ವದಲ್ಲಿಯೇ ಸಹಕಾರಿ ಆಂದೋಲನಕ್ಕೆ ಕಾರಣಕರ್ತರಾದ ಸಿದ್ದನಗೌಡ ಪಾಟೀಲ್ ಇವರು ಒಂದ್ ಸಾವಿರದ ಒಂಬೈನೂರ ಐದರಲ್ಲಿ ಗದಗ ಜಿಲ್ಲೆಯ ಹಣಗಿನಹಾಳ ಗ್ರಾಮದಲ್ಲಿ ಕರ್ನಾಟಕದ ಮೊದಲ ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದರು ಎಂದರು. ಸಹಕಾರಿ ಸಂಘದ ಉದ್ದೇಶ ಜನರ ಆರ್ಥಿಕ ಹಾಗೂ ಸಾಮಾಜಿಕ ಹಿತಾಸಕ್ತಿಗಳನ್ನು ಕಟ್ಟುವುದು, ಪ್ರೋತ್ಸಾಹಿಸುವುದು ಮತ್ತು ಸಂರಕ್ಷಿಸುವುದಕ್ಕಾಗಿ ಸ್ಥಾಪಿತವಾದ ಸ್ವಯಂ ಸೇವಾ ಸಂಘಟನೆಯಾಗಿದೆ. ಈ ಸಂಘಗಳು ಸದಸ್ಯರ ಅಗತ್ಯತೆಗಳಿಗಾಗಿ ವಿವಿಧ ಸೇವೆಗಳನ್ನು ಒದಗಿಸುವುದಾಗಿದೆ. ಅಲ್ಲದೆ ರೈತರಿಗೆ ಸಾಲ ನೀಡುವುದು, ಗ್ರಾಹಕ ವಸ್ತುಗಳ ಪೂರೈಕೆ ಮತ್ತು ಕೃಷಿ ಉತ್ಪನ್ನಗಳ ಮಾರಾಟ ಇದರ ಮುಖ್ಯ ಧ್ಯೇಯವಾಗಿದೆ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಟಿಎಂಎಸ್ ಅಧ್ಯಕ್ಷರಾದ ಜಿಟಿ ಹೆಗಡೆ ತಟ್ಟಿಸರ ಅವರು, ಎಪ್ಪತ್ತೆರಡನೇ ಸಹಕಾರಿ ಸಪ್ತಾಹದ ಕಾರ್ಯಕ್ರಮ ಇಂದು ನಾವು ಆಚರಿಸುತ್ತಿದ್ದೇವೆ. ಇದೊಂದು ಸಹಕಾರಿ ಕ್ಷೇತ್ರದಲ್ಲಿ ಕೋಟ್ಯಾಂತರ ಜನರು ಇದ್ದರೂ ಅದರ ಉಪಯೋಗ ಕೆಲವೇ ಕೆಲವು ಜನರಿಗೆ ದೊರೆಯುತ್ತಿದೆ. ಹಾಗೆ ಆಗಬಾರದು, ಇದು ವಿಷಾದನೀಯ ಎಂದು ಕಳವಳ ವ್ಯಕ್ತಪಡಿಸಿದರು. ಅಲ್ಲದೆ ಶಾಲಾ ಪಠ್ಯಪುಸ್ತಕದಲ್ಲಿ ಸಹಕಾರಿ ಸಂಘದ ಪ್ರಾಥಮಿಕ ಜ್ಞಾನ ಇದರ ಕಾಯ್ದೆ ಕಾನೂನುಗಳ ಅರಿವುಗಳ ಕುರಿತು ಪಠ್ಯಪುಸ್ತಕದಲ್ಲಿ ಸೇರಿಸಿದರೆ ಮುಂದಿನ ಪೀಳಿಗೆಗೆ ಸಹಕಾರಿ ಕ್ಷೇತ್ರದ ಕುರಿತು ವಿದ್ಯಾರ್ಥಿಗಳ ದಿಶೆಯಲ್ಲಿ ಸಹಕಾರ ಸಂಘಗಳನ್ನು ಮುನ್ನಡೆಸಿ ಉಳಿಸಿ ಬೆಳೆಸಿಕೊಂಡು ಹೋಗಲು ಸಹಕಾರಿ ಸಾಧ್ಯವಾಗುತ್ತದೆ ಎಂದು ಹೇಳಿದರು. ವೇದಿಕೆಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಮಹನೀಯರಿಗೆ ವೇದಿಕೆಯಲ್ಲಿ ಶಾಸಕರು ಮತ್ತು ಗಣ್ಯರು ಸನ್ಮಾನಿಸಿ ಗೌರವಿಸಿ ನೆನಪಿನ ಕಾಣಿಕೆ ನೀಡಿದರು. ಈ ಸಂದರ್ಭದಲ್ಲಿ ಟಿಎಂಎಸ್ ಅಧ್ಯಕ್ಷ ಜಿಟಿ ಹೆಗಡೆ ತಟ್ಟಿಸರ, ಎಸಿ ಕಾವ್ಯರಾಣಿ, ಸಹಕಾರಿ ಸಂಘಗಳ ಸಹಾಯಕ ನಿಬಂಧಕರಾದ Ajit Shirahatti, P H Meehan, C A Prakash Hegde Hulagol, M E S ಅಧ್ಯಕ್ಷರು ಹಾಗೂ ಟಿಎಂಎಸ್ ಉಪಾಧ್ಯಕ್ಷರು ಜಿಎಂ ಹೆಗಡೆ ಮುಳಕಂಡ, ಜಿಎಂ ಹೆಗಡೆ ಹುಲಗೋಳ, ಟಿಎಂಎಸ್ ನಿರ್ದೇಶಕರು ಶಿರಸಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ರಶ್ಮಿ ಹೆಗಡೆ ಪ್ರಾರ್ಥಿಸಿದರು. ಜಿಎಂ ಹೆಗಡೆ ಮುಳಕಂಡ ಸ್ವಾಗತಿಸಿದರು. ಗಿರಿಧರ್ ಕಪ್ನಳ್ಳಿ ನಿರ್ವಹಿಸಿದರು.
ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೀವಿ. ಆ ಸಂದರ್ಭದಲ್ಲಿ ಮೊದಲನೆಯ ಸಂಸ್ಥಾಪಕ ಅಧ್ಯಕ್ಷರು ಮತ್ತು ಅಂದಿನ ಸರ್ವ ಸದಸ್ಯರು ಕೂಡ ನಾನು ಹಾರ್ದಿಕವಾಗಿ ಅಭಿನಂದನೆ ಹೇಳಕ್ಕೆ ಬಯಸ್ತೇನೆ. ನಾನು ಒಂದು ಸಂಘ ಬೆಳೆಯುವಾಗ ಒಂದು ಸಂಘವನ್ನು ಹುಟ್ಟುಹಾಕುವಂಥದ್ದು ಬಹಳ ಸುಲಭ. ಅದು ನಿರಂತರವಾಗಿ ಆ ಸಂಘದ ಎಲ್ಲ ಸದಸ್ಯರನ್ನ ಸರಿಯಾದ ರೀತಿಯಲ್ಲಿ ವ್ಯವಹರಿಸುವ ಮುಖಾಂತರ ಸಂಘವನ್ನ ರೈತರಿಗೆ ಬೇಕಾಗಿರ್ತಕ್ಕಂಥ ಬೇಕಾಗಿರ್ತಕ್ಕಂಥ ಆರ್ಥಿಕ ಶಕ್ತಿಯನ್ನ ಕೊಡೋದ್ರ ಮುಖಾಂತರ ನಿರಂತರವಾಗಿ ನಲವತ್ತು ಒಂದು ವರ್ಷಗಳ ಕಾಲ ತಾವೇನು ಸಂಸ್ಥೆಯನ್ನ ನಡೆಸಿಕೊಂಡಿರ್ತಕ್ಕಂಥ ಅಂದಿನ ಅಧ್ಯಕ್ಷರನ್ನ ಮತ್ತು ಇಂದಿನ ಅಧ್ಯಕ್ಷರನ್ನ ಮತ್ತು ಎಲ್ಲ ಸರ್ವ ಸದಸ್ಯರನ್ನು ಕೂಡ ನಾನು ಅಭಿನಂದಿಸಲೇಬೇಕಾಗುತ್ತೆ. ಮುಂದೂ ಕೂಡ ಈ ಸಂಸ್ಥೆ ಇನ್ನು ಹೆಮ್ಮರವಾಗಿ ಬೆಳಿಬೇಕಾದ್ರೆ ಈಗಾಗಲೇ ಸಂಸ್ಥೆಯಲ್ಲಿ ವ್ಯವಹರಿಸತಕ್ಕಂಥ ಸ್ನೇಹಿತರನ್ನು ಕೂಡ ತಾವು ಗೌರವವನ್ನು ಸಲ್ಲಿಸಿದ್ರಿ. ಅದೇ ರೀತಿ ವ್ಯವಹರಿಸಿದ್ರು ಕೂಡ ಗೌರವವನ್ನು ಸಲ್ಲಿಸಿದ್ರಿ. ಅದು ಕೂಡ ಮತ್ತೆ ಕುಮಾರಿ ತುಳಸಿ ಹೆಗಡೆಯನ್ನು ಕೂಡ ಸನ್ಮಾನವನ್ನು ಮಾಡೋದ್ರ ಮುಖಾಂತರ ತಮ್ಮ ಹಿರಿತನವನ್ನು, ತಮ್ಮ ಎತ್ತರದ ಸ್ಥಾನವನ್ನು ತೋರಿಸುತ್ತಿದ್ದಾರೆ. ಹಾಗಾಗಿ ಸಂಘದ ಅಧ್ಯಕ್ಷರ, ಸರ್ವ ಸದಸ್ಯರ ಮತ್ತು ಎಲ್ಲ ನೌಕರದಾರರು ಕೂಡ ನಾನು ಅಭಿನಂದನೆ ಬಯಸ್ತೇನೆ.
ನವೆಂಬರ್ ಹದಿನೇಳರಂದು ನಗರದ ಉಪ್ಪಾರ ಕಚೇರಿಯಲ್ಲಿ ಸೋಮವಾರ ನಡೆದ ಮಕ್ಕಳ ವೈದ್ಯಕೀಯ ತಪಾಸಣಾ ಶಿಬಿರದಲ್ಲಿ ಶಾಸಕ ದಿನಕರ್ ಕೆ ಶೆಟ್ಟಿ ಪಾಲ್ಗೊಂಡು ಮಾತನಾಡಿದರು. ಈ ಕಾರ್ಯಕ್ರಮವು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಜಿಲ್ಲಾ ಪಂಚಾಯಿತಿ ಉತ್ತರ ಕನ್ನಡ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಪದವಿ ನಿಮಿತ್ತ ಬ್ಲಾಕ್ ಯೋಜನಾ ಸಮನ್ವಯಾಧಿಕಾರಿಗಳ ಕಚೇರಿ, ಸಹಕಾರಿ ಹಿರಿಯ ಪ್ರಾಯೋಗಿಕ ಶಾಲೆ ಕುಮಟಾ ಇವರ ಸಹಯೋಗದಲ್ಲಿ ಒಂದರಿಂದ ಹತ್ತನೇ ತರಗತಿಯ ವಿಶೇಷ ಅಗತ್ಯವುಳ್ಳ ಮಕ್ಕಳ ವೈದ್ಯಕೀಯ ತಪಾಸಣಾ ಶಿಬಿರ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಇಲಾಖಾ ಅಧಿಕಾರಿಗಳು ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಇನ್ನೂ ನೀವು ಮನಸ್ಸಿಗೆ ಹಚ್ಕೊಳ್ಳದೆ ಅವ್ರ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ತಗೊಳ್ಳಿ.
ಸರ್ಕಾರ ನಿಮಗೆ ಇನ್ನೂ ಹೆಚ್ಚಿನ ಸವಲತ್ತನ್ನ ಕೊಡೋದ್ರ ಬಗ್ಗೆ ಬೇರೆ ಬೇರೆಯವ್ರಿಗೆ ನಾವು ಸವಲತ್ತು ಕೊಡ್ತೇವೆ, ಅದೆಲ್ಲದಕ್ಕಿಂತ ಈ ಇಂಥ ಮಕ್ಕಳಿಗೆ ವಿಶೇಷವಾದಂತಹ ಸವಲತ್ತು ಸರ್ಕಾರ ಕೊಡುವಂತ ಕೆಲಸ ಮಾಡಬೇಕು. ಆದ್ರೆ ಸರ್ಕಾರ ಇದ್ರ ಬಗ್ಗೆ ಇನ್ನೂ ತಗೊಂಡಂತ ಇಲ್ಲಿವರೆಗೆ ತಗೊಂಡಂತ ಯಾವುದೇ ಸವಲತ್ತು ನನ್ನ ಮನಸ್ಸಿಗಂತೂ ಸಮಾಧಾನ ಇಲ್ಲ. ಮುಂದಿನ ದಿವಸ ಆದ್ರೂ ಸರ್ಕಾರ ಈಗ ಬೇರೆ ಬೇರೆ ನಾನು ರಾಜಕಾರಣ ಮಾಡ್ಲಿಕ್ಕೆ ಹೋಗುದಿಲ್ಲ, ಬೇರೆ ಬೇರೆ ಸಮೂಹಕ್ಕೆ ಸಮಾಜಕ್ಕೆ ಕೊಡುವಂತದ್ರಲ್ಲಿ ಒಂದು ಹತ್ತು ಪರ್ಸೆಂಟ್ ಈ ಮಕ್ಕಳಿಗೆ ರಿಸರ್ವೇಶನ್ ಮಾಡುವಂಥದ್ದನ್ನ ಮಾಡಬೇಕು ಅನ್ನುವಂಥದ್ದು, ಇವರು ವಿದ್ಯಾಭ್ಯಾಸಕ್ಕೂ ಅವರಿಗೆ ಬೇರೆ ಬೇರೆ ವೆಹಿಕಲ್ಗಳನ್ನು ಕೊಡುವಂಥದ್ದು, ಸೈಕಲ್ಗಳನ್ನು ಕೊಡುವಂಥದ್ದು, ಅದು ಮೂರು ಚಕ್ರ ಗಾಡಿ ಸೈಕಲ್ ಬೇಕು ಯಾವ್ದು ಬೇಕು ಅನ್ನುವಂಥದ್ದನ್ನ ಪರಿಣಿತರನ್ನ ತಂದು ಅವರನ್ನ ತಯಾರು ಮಾಡುವಂಥದ್ದು ಕೆಲಸ ಇವತ್ತು ಸರ್ಕಾರ ಮಾಡಬೇಕು. ಅದ್ರ ಬಗ್ಗೆ ಸರ್ಕಾರ ಮಾಡ್ತಾ ಇಲ್ಲ ಇವತ್ತು. ಅದ್ರ ಬಗ್ಗೆ ನೋಡೋಣ, ಮುಂದಿನ ದಿವಸ ನಾನು ಅಧಿವೇಶನದಲ್ಲಿ ಈ ಒಂದು ವಿಷಯವನ್ನ ಚರ್ಚೆಯನ್ನು ಮಾಡಿ ಅವರಿಗೆ ಏನಾದರೂ ಹೆಚ್ಚಿನ ಸವಲತ್ತು ನನ್ನ ಫಸ್ಟ್ ಪ್ರಶ್ನೆನೇ ಈ ಒಂದು ವಿಶೇಷ ಚೇತನ ಮಕ್ಕಳ ಬಗ್ಗೆನೆ ಅಧಿವೇಶನದಲ್ಲಿ ಮುಂದಿನ ದಿವಸದಲ್ಲಿ ನಾನು ಮಾತಾಡ್ತೇನೆ ಅನ್ನುವಂತ ಒಂದು ಭರವಸೆಯೊಂದಿಗೆ ಒಳ್ಳೆಯ ಕಾರ್ಯಕ್ರಮ ಇವತ್ತು ಸಾಕಷ್ಟು ಕಾರ್ಯಕ್ರಮ ಇದೆ ನನಗೆ. ಆದ್ರೆ ಫಸ್ಟ್ ಕಾರ್ಯಕ್ರಮ ಇದು ಅಂತ ಹೇಳಿದ ಕೂಡಲೇ ನಾನು ಎಲ್ಲ ಕಾರ್ಯಕ್ರಮವನ್ನು ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥದ್ದನ್ನ ಹಾರೈಸ್ತೇನೆ.
ಕ್ಷೇತ್ರದ ಅಭಿವೃದ್ಧಿಗೆ ಶಕ್ತಿ ಮೀರಿ ಕೆಲಸ ಮಾಡುತ್ತಿದ್ದೇನೆ. ಎಷ್ಟೋ ದಶಕಗಳಿಂದ ಸರ್ಕಾರದ ಅನುದಾನವನ್ನೇ ಕಾಣದಿದ್ದ ಕುಗ್ರಾಮದ ರಸ್ತೆಗಳಿಗೂ ಸಹ ಅನುದಾನ ನೀಡಿ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ ಎಂದು ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕ ಭೀಮಣ್ಣ ನಾಯ್ಕ ಹೇಳಿದರು. ಅವರು ಶುಕ್ರವಾರ ಒಂದು ಪಾಯಿಂಟ್ ಅರವತ್ತೈದು ಕೋಟಿ ವೆಚ್ಚದಲ್ಲಿ ತಾಲೂಕಿನ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಕಳೆದ ಮೂವತ್ತರಿಂದ ಮೂವತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಸ್ತೆ, ಸೇತುವೆಗಳಿಗೆ ಅನುದಾನ ನೀಡಲಾಗಿದೆ. ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಿತ್ತು, ಹಂತ ಹಂತವಾಗಿ ಅಭಿವೃದ್ಧಿ ಮಾಡಿಸಲಾಗುವುದು ಎಂದು ಅವರು ಸರ್ಕಾರದ ಯಾವುದೇ ಕಾಮಗಾರಿಗಳಿರಲಿ ಗುಣಮಟ್ಟದಲ್ಲಿ ವ್ಯತ್ಯಾಸ ಕಂಡುಬಂದರೆ ಮುಲಾಜಿಲ್ಲದೆ ಹೊಸದಾಗಿ ಮಾಡಿಸಲಾಗುತ್ತದೆ. ಸಂಬಂಧಪಟ್ಟ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರು ಗುಣಮಟ್ಟದ ಕಾಮಗಾರಿ ನಡೆಸುವಂತೆ ಸೂಚಿಸಿದರು. ತಾಲೂಕಿನ ಕಿಲಾರ ಗ್ರಾಮದ ಕಿಲಾರ ಕ್ರಾಸ್ನಿಂದ ಓಣಿಮನೆಗೆ ಸಂಪರ್ಕಿಸುವ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೊರ್ಲಕೈ ದೇವಸ್ಥಾನದಿಂದ ಆಡುಕಟ್ಟ ಪಶು ಆಸ್ಪತ್ರೆವರೆಗಿನ ರಸ್ತೆ ನಿರ್ಮಾಣ ಕಾಮಗಾರಿ, ಇಪ್ಪತ್ತೈದು ಲಕ್ಷ ರೂಪಾಯಿ ಮೊತ್ತದ ಗುಬ್ಬಗೌಡ ಗ್ರಾಮದ ಸಣ್ಣಮನೆ ಕ್ರಾಸ್ನಿಂದ ಊರೊಳಗಿನ ರಸ್ತೆ ನಿರ್ಮಾಣ ಕಾಮಗಾರಿ ಹಾಗೂ ತೊಂಬತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ತಾಲೂಕಿನ ಕುಮಟಾ ಕಲಕೊಪ್ಪ ರಾಜ್ಯ ಹೆದ್ದಾರಿ ನೂರ ನಲವತ್ತೆರಡರ ಐದು ಕಿಲೋಮೀಟರ್ ಮೂವತ್ನಾಲ್ಕು ಪಾಯಿಂಟ್ ಹತ್ತರಿಂದ ಮೂವತ್ತಾರರವರೆಗಿನ ರಸ್ತೆ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು. ಕೈಗಾದಲ್ಲಿ ಡಿಸೆಂಬರ್ ಹನ್ನೊಂದರಂದು ನಡೆಯುವ ಅಣಕು ಕಾರ್ಯಾಚರಣೆಯಲ್ಲಿ ಎಲ್ಲಾ ಇಲಾಖೆಗಳು ಪರಸ್ಪರ ಸಮನ್ವಯದಿಂದ ಯಾವುದೇ ಲೋಪದೋಷಗಳಾಗದಂತೆ ಕಾರ್ಯನಿರ್ವಹಿಸಿ ಕಾರ್ಯಾಚರಣೆಯನ್ನು ಯಶಸ್ವಿಗೊಳಿಸುವಂತೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಸೂಚಿಸಿದರು. ಅವರು ಶುಕ್ರವಾರ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಕೈಗಾ ಅಣಕು ಕಾರ್ಯಾಚರಣೆ ಕುರಿತ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು.
ಅಣಕು ಕಾರ್ಯಾಚರಣೆ ಸಂದರ್ಭದಲ್ಲಿ ದೈನಂದಿನ ಸಾರ್ವಜನಿಕ ವ್ಯವಸ್ಥೆಗೆ ಯಾವುದೇ ಅಡಚಣೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಂಡು ಕಾರ್ಯಾಚರಣೆಯಲ್ಲಿ ತೊಡಗಿಕೊಳ್ಳಬೇಕು. ಆರೋಗ್ಯ ಇಲಾಖೆ, ಕಂದಾಯ ಇಲಾಖೆ, ಅಗ್ನಿಶಾಮಕ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ತಮಗೆ ವಹಿಸಲಾದ ಜವಾಬ್ದಾರಿಯಲ್ಲಿ ಯಾವುದೇ ಲೋಪಗಳಿಗೆ ಆಸ್ಪದ ನೀಡಬಾರದು ಎಂದರು. ಸಭೆಯಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ದಿಲೀಶ್ ಶಶಿ, ಉಪವಿಭಾಗಾಧಿಕಾರಿ ಶ್ರವಣ್ ಕುಮಾರ್, ಡಿಎಫ್ಒ ರವಿಶಂಕರ್, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಮುಲ್ಲಾ, ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಕೃಷ್ಣಮೂರ್ತಿ, ಕೈಗಾದ ಹಿರಿಯ ಅಧಿಕಾರಿಗಳಾದ ಅಮೋಲ್ ಶುಕ್ಲಾ, ಚಿತ್ತರಂಜನ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು.
ಬೈರಂಬೆ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹೊಳಗೋಳದ ಪೆರಕುಲಂಬ್ರಿ ಶಾಲೆಯಲ್ಲಿ ಯಶಸ್ವಿಯಾಗಿ ಜರುಗಿತು. ಪೆರಕುಲಂಬ್ರಿ ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ಮುಕುಂದ್ ಹೆಗಡೆ ಹಾಸ್ಪುರ ದೀಪ ಬೆಳಗಿಸಿ ಉದ್ಘಾಟಿಸಿದರು. ಒಟ್ಟು ಹದಿಮೂರು ಶಾಲೆಗಳು ಭಾಗವಹಿಸಿದ್ದು, ಮಕ್ಕಳ, ಊರವರ, ಪಾಲಕ ಪೋಷಕರ, ಶಿಕ್ಷಕ ವೃಂದದ ಸಹಕಾರದಲ್ಲಿ ಕಾರ್ಯಕ್ರಮ ಸಂಪನ್ನಗೊಂಡಿತು.
ಶ್ರೀ ಕ್ಷೇತ್ರ ಬನವಾಸಿಯ ಶ್ರೀ ಸಮ್ಮುಖ ವೀರಾಂಜನೇಯ ದೇವಸ್ಥಾನದಲ್ಲಿ ನವಗ್ರಹ ಪೀಠ ಪ್ರತಿಷ್ಠಾಪನೆ ಇಂದು ಅತ್ಯಂತ ಶ್ರದ್ಧಾಭಕ್ತಿಯಿಂದ ವಿಧಿವತ್ತಾಗಿ ನೆರವೇರಿತು. ಈ ಪುಣ್ಯದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಾವಿರಕ್ಕೂ ಹೆಚ್ಚು ಭಕ್ತರು ಪಾಲ್ಗೊಂಡು ಪ್ರತಿಷ್ಠಾಪನೆ ಕಣ್ತುಂಬಿಕೊಂಡರು. ಆ ಪ್ರಯುಕ್ತ ನವೆಂಬರ್ ಹದಿನಾರು ಭಾನುವಾರ ಶ್ರೀ ಮಹಾಗಣಪತಿ ಪೂಜೆ, ಶುದ್ಧಿಕರ್ಮ, ದೇವನಾಂದಿ, ಮಾತೃಕಾ ಪೂಜೆ, ಪುಣ್ಯಾಹ, ಪ್ರಧಾನ ಸಂಕಲ್ಪ, ಕಲಶ ಸ್ಥಾಪನೆ, ವಾಸ್ತುಹೋಮ, ಬಲಿ, ಆದಿವಾಸ ಹೋಮ, ನವಗ್ರಹ ಮೂರ್ತಿಗಳ ಆದಿವಾಸ ಪೂಜೆ ಇತ್ಯಾದಿ ನಡೆಯಿತು. ನವೆಂಬರ್ ಹದಿನೇಳು ಸೋಮವಾರ ಮುಂಜಾನೆ ಪ್ರತಿಷ್ಠಾ ಪೂರ್ವಾಂಗ ಕಾರ್ಯಕ್ರಮ ಬೆಳಿಗ್ಗೆ ಒಂಬತ್ತು ಇಪ್ಪತ್ತರಿಂದ ಹತ್ತು ನಲವತ್ತರವರೆಗೆ ಸಲ್ಲುವ ಧನು ಲಗ್ನದ ಶುಭ ಮುಹೂರ್ತದಲ್ಲಿ ನವಗ್ರಹ ಮೂರ್ತಿಗಳ ಪ್ರತಿಷ್ಠೆ ನಡೆಯಿತು. ನಂತರ ಶಾಂತಿ ಪ್ರಾಯಶ್ಚಿತ್ತ, ತತ್ವಕಲಾಹೋಮ, ಕಲಶಾಭಿಷೇಕ, ಮಹಾಪೂಜೆ, ಶ್ರೀದೇವರುಗಳಲ್ಲಿ ವಿಶೇಷ ಪೂಜೆ, ತೀರ್ಥ ಪ್ರಸಾದ, ನಂತರ ಅನ್ನ ಸಂತರ್ಪಣೆ ನಡೆಯಿತು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮ ವೇದಮೂರ್ತಿ ಶ್ರೀನಿಧಿ ಭಟ್ ಮಂಗಳೂರು ಅವರ ಪ್ರಧಾನ ಪೌರೋಹಿತ್ಯದಲ್ಲಿ, ವೇದಮೂರ್ತಿ ಸುರೇಶ್ ಪುರೋಹಿತರ ಯಜಮಾನತ್ವದಲ್ಲಿ, ಋತ್ವಿಜರಾದ ವಿನಯ್ ಪುರೋಹಿತ, ಸಿಆರ್ ಹೆಗಡೆ, ಗೌತಮ್ ಭಟ್ ಹಾಗೂ ಶ್ರೀ ಉಮಾ ಮಧುಕೇಶ್ವರ ವೇದ ಪಾಠಶಾಲಾ ಮಕ್ಕಳ ಸಹಕಾರದಲ್ಲಿ ನಡೆಯಿತು. ವಿಗ್ರಹ ದಾನಿಗಳಿಗೆ ಆರ್ಥಿಕ ನೆರವು ನೀಡಿದ ದಾನಿಗಳಿಗೆ, ಆಚಾರ್ಯರು ಗಳಿಗೆ ಸಹಕರಿಸಿದವರಿಗೆ ಶ್ರೀ ಮಧುಕೇಶ್ವರ ದೇವಸ್ಥಾನ ಆಡಳಿತಾಧಿಕಾರಿ ಶಿರಸಿ ಗ್ರೇಡ್ ಟು ತಹಶೀಲ್ದಾರ್ ರಮೇಶ್ ಬಿ ಹೆಗಡೆ ಸನ್ಮಾನ ಮಾಡಿ ಗೌರವ ಸಲ್ಲಿಸಿದರು. ತಹಶೀಲ್ದಾರ್ ರಮೇಶ್ ಬಿ ಹೆಗಡೆ ಮತ್ತು ಇಂಜಿನಿಯರ್ ಕುಮಾರ್ ಶೆಟ್ಟಿಯವರಿಗೆ ವೇದಮೂರ್ತಿ ದಯಾನಂದ್ ಡಿ ಭಟ್ ಸನ್ಮಾನ ಮಾಡಿದರು. ಸಾರ್ವಜನಿಕ ಶ್ರೀ ಗಜಾನನೋತ್ಸವ ಸಮಿತಿ ಸದಸ್ಯರು, ಶ್ರೀ ಸಮ್ಮುಖ ವೀರಾಂಜನೇಯ ಸ್ವಾಮಿ ಭಕ್ತವೃಂದದವರು, ಪುರೋಹಿತರು, ತಾಂತ್ರಿಕರು, ಅರ್ಚಕರು, ಉಪಾಧಿವಂತರು ಹಾಗೂ ಬಾಬುದಾರರು, ಸೀಮಾ ಭಕ್ತರು, ಕ್ಷೇತ್ರದ ಎಲ್ಲ ಭಕ್ತರು ಸಹಕರಿಸಿದರು.
ಪ್ರಸಿದ್ಧ ಲೇಖಕ ರಾಜು ಅಡಕಳ್ಳಿಯವರ ನೂತನ ಕೃತಿ ರಸಗುಲ್ಲಾದ ಬಿಡುಗಡೆ ಬೆಂಗಳೂರಿನಲ್ಲಿ ನಡೆಯಿತು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಕೃತಿಯನ್ನ ಬಿಡುಗಡೆ ಮಾಡಿ ಶ್ಲಾಘಿಸಿದರು. ಹೆಸರಾಂತ ಸಾಹಿತಿಗಳಾದ ಮಲ್ಲೇಪುರಂ ವೆಂಕಟೇಶ್, ನಾಗರಾಜ್ ವಸ್ತಾರೆ ಅತಿಥಿಗಳಾಗಿದ್ದರು. ವೀರಲೋಕ ಪ್ರಕಾಶನವು ಈ ಪುಸ್ತಕವನ್ನು ಪ್ರಕಟಿಸಿದ್ದು, ಈ ವೇಳೆ ಲೇಖಕ ರಾಜು ಅಡಕಳ್ಳಿ, ವೀರಕ ಪುತ್ರ ಶ್ರೀನಿವಾಸ್ ಇದ್ದರು.
ಶಿರಸಿ ನಗರದ ಹಳೆ ಬಸ್ ನಿಲ್ದಾಣದ ಬಳಿ ಕಳೆದ ಕೆಲವು ದಿನಗಳಿಂದ ಅನಾಥ ಸ್ಥಿತಿಯಲ್ಲಿ ವ್ಯಕ್ತಿಯೊಬ್ಬರು ರಸ್ತೆಯ ಮೇಲೆ ತಿರುಗಾಡುತ್ತಿರುವ ಬಗ್ಗೆ ಶಿರಸಿ ನಗರ ಠಾಣೆಗೆ ಮಾಹಿತಿ ಬಂದಂತೆ ಪೊಲೀಸರು ಈ ವ್ಯಕ್ತಿಯನ್ನು ವಿಚಾರಿಸಲಾಗಿ ಈ ವ್ಯಕ್ತಿ ಯಾವುದೇ ಮಾಹಿತಿ ನೀಡದೇ ಇದ್ದುದರಿಂದ ಸಿದ್ದಾಪುರದ ಮುಗದೂರಿನಲ್ಲಿ ಅನಾಥ ರಕ್ಷಕ ನಾಗರಾಜ್ ನಾಯ್ಕ್ರವರು ನಡೆಸುತ್ತಿರುವ ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮಕ್ಕೆ ಈ ವ್ಯಕ್ತಿಯನ್ನ ಕಳುಹಿಸಿಕೊಡುವ ಬಗ್ಗೆ ಶಿರಸಿ ನಗರ ಠಾಣೆಯ ಪೊಲೀಸರು ತಿಳಿಸಿದ್ದು, ಆಶ್ರಮದ ಮುಖ್ಯಸ್ಥರಾದ ನಾಗರಾಜ್ ನಾಯ್ಕ್ರವರು ಶಿರಸಿಗೆ ಬಂದು ಆ ವ್ಯಕ್ತಿಯನ್ನು ಆಶ್ರಮಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಈ ವ್ಯಕ್ತಿಯು ಗಡ್ಡ ಹಾಗೂ ಕೂದಲು ಬೆಳೆದು ಗುರುತು ಸಿಗದ ಸ್ಥಿತಿಯಲ್ಲಿ ಇದ್ದನು ಮತ್ತು ಬಟ್ಟೆಯಲ್ಲೇ ಮಲಮೂತ್ರ ಮಾಡಿಕೊಂಡು ದುರ್ವಾಸನೆ ಬರುತ್ತಿತ್ತು. ನಾಗರಾಜ್ ನಾಯ್ಕರು ತಮ್ಮ ತಂಡದೊಂದಿಗೆ ಶಿರಸಿಗೆ ಹೋಗಿ ಈ ವ್ಯಕ್ತಿಯನ್ನು ಆಶ್ರಮಕ್ಕೆ ಕರೆತಂದು ಆತನ ಕೂದಲು ಕಟಿಂಗ್ ಮಾಡಿ ಗಡ್ಡ ತೆಗೆದು ಈತನನ್ನು ಶುಚಿಗೊಳಿಸಿ ಈತನಿಗೆ ಆಶ್ರಯ ನೀಡಿದ್ದಾರೆ. ಈತನನ್ನು ಮಾತನಾಡಿಸಿದಾಗ ಈತನು ತನ್ನ ಹೆಸರನ್ನು ಆಕಾಶ್, ಊರು ಉತ್ತರ ಪ್ರದೇಶ ಎಂದು ಹೇಳುತ್ತಿದ್ದಾನೆ ಎಂದು ನಾಗರಾಜ್ ನಾಯ್ಕ್ ತಿಳಿಸಿದ್ದಾರೆ. ಈ ವ್ಯಕ್ತಿಯ ಕುರಿತು ಮಾಹಿತಿ ಇದ್ದಲ್ಲಿ ಬ್ಯಾಂಕ್ ನಾಗರಾಜ್ ನಾಯ್ಕ್, ಮುಖ್ಯಸ್ಥರು, ಪುನೀತ್ ರಾಜ್ಕುಮಾರ್ ಆಶ್ರಯಧಾಮ ಅನಾಥಾಶ್ರಮ, ದೇವಸ್ಥಳ, ಮುಗದೂರು, ಪೋಸ್ಟ್ ಕೊಂಡ್ಲಿ, ತಾಲೂಕು Siddapura, Uttara Kannada five eight one three double five, mobile number nine four eight one three eight nine one eight seven ಅಥವಾ eight zero seven three one nine seven four three ನೈನ್ಗೆ ಸಂಪರ್ಕಿಸುವಂತೆ ನಾಗರಾಜ್ ನಾಯ್ಕ್ ಕೋರಿದ್ದಾರೆ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಕುರಿತಂತೆ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಕೈಗೊಳ್ಳಬೇಕಾದ ಕಾಮಗಾರಿಗಳು ಮತ್ತು ಜನತೆಗೆ ಒದಗಿಸಬೇಕಾದ ಸೌಲಭ್ಯಗಳ ಕುರಿತಂತೆ ಸಮಗ್ರವಾದ ವರದಿಯನ್ನು ತಯಾರಿಸುವಂತೆ ಜಿಲ್ಲೆಯ ಎಲ್ಲ ಅಧಿಕಾರಿಗಳಿಗೆ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಸೂಚಿಸಿದರು. ಅವರು ಸೋಮವಾರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಯೋಜನಾ ಸಮಿತಿ ರಚನೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಜನತೆಯ ಆಶೋತ್ತರಗಳನ್ನು ಒಳಗೊಂಡ ಯೋಜನೆಗಳನ್ನು ರೂಪಿಸಬೇಕು. ಈ ಯೋಜನೆಯಲ್ಲಿ ಸ್ಥಳೀಯ ಅಂಗನವಾಡಿ, ಶಾಲೆ, ರಸ್ತೆ ಅಭಿವೃದ್ಧಿ ಕಾಮಗಾರಿಯಿಂದ ಪ್ರಾರಂಭಗೊಂಡು ಅತ್ಯಂತ ಅಗತ್ಯವಿರುವ ದೊಡ್ಡ ಯೋಜನೆಗಳನ್ನು ಕೂಡ ಸೇರಿಸಬೇಕು. ಈ ಎಲ್ಲಾ ಯೋಜನೆಗಳನ್ನು ಒಳಗೊಂಡ ಇಲಾಖಾವಾರು ಬೇಡಿಕೆಯ ಸಮಗ್ರ ಯೋಜನಾ ವರದಿಯನ್ನು ನವೆಂಬರ್ ಇಪ್ಪತ್ತೈದರೊಳಗೆ ಸಲ್ಲಿಸುವಂತೆ ಸೂಚಿಸಿದರು. ಯೋಜನೆಯಲ್ಲಿ ಸಾರ್ವಜನಿಕರ ಬೇಡಿಕೆಯನುಸಾರ ಕಾಮಗಾರಿಗಳನ್ನು ಸೇರ್ಪಡೆ ಮಾಡುವ ಮೂಲಕ ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ತಾವು ಮಾಡುವ ಉತ್ತಮ ಕೆಲಸಗಳಿಂದ ಸಾರ್ವಜನಿಕರು ತಮ್ಮನ್ನು ನೆನೆಸುವಂತಾಗಬೇಕು ಎಂದರು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿ, ಎಲ್ಲಾ ಇಲಾಖೆಗಳು ತಮ್ಮ ವ್ಯಾಪ್ತಿಯಡಿಯಲ್ಲಿ ಬೇಡಿಕೆಗಳ ವರದಿಯನ್ನು ನಿಗದಿತ ಅವಧಿಯೊಳಗೆ ಜಿಲ್ಲಾ ಪಂಚಾಯತ್ಗೆ ಸಲ್ಲಿಸುವಂತೆ ಹಾಗೂ ಯೋಜನೆ ಸಿದ್ಧಪಡಿಸುವಲ್ಲಿ ಗೊಂದಲಗಳಿದ್ದಲ್ಲಿ ನೇರವಾಗಿ ಸಂಪರ್ಕಿಸುವಂತೆ ಸೂಚಿಸಿದರು.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.